ನೋಡಿ, ಈ ಸೀನ್ರಿ ನೋಡುವಾಗಲೇ ನಿಮ್ಗೆ ಗೊತ್ತಾಗುತ್ತಲ್ವ, ಇದೆಲ್ಲ ಮಲೆನಾಡು, ಒಂದು ರೀತಿಯ ಮಲೆನಾಡು ಅಂತ ಹೇಳ್ಬೋದು, ಮಲಬಾರ್ ಸೈಡ್ ಅಂತ ಕೂಡ ಹೇಳ್ಬೋದು. ನಮಗೆ ಈ ಕಡೆ ಹೋದರೆ ಧರ್ಮಸ್ಥಳಕ್ಕೆ 3 ಗಂಟೆ ಅಷ್ಟೇ ಇರೋದು. ಈ ಕಡೆ ಹೋದರೆ ನಮಗೆ ಮಂಗಳೂರು, ಕಾಸರಗೋಡು ಎಲ್ಲನೂ ಹೋಗ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ. ಆದರೆ ನಾನು ಇವಾಗ ಹೇಳುವಂಥ ವಿಷಯ ಅಂದರೆ, ಯಾಕೆಂದರೆ ಒಂದು ದೇವಸ್ಥಾನದ ಬಗ್ಗೆ, ಯಾಕೆಂದರೆ ಧರ್ಮಸ್ಥಳ ಅನ್ನೋ ಒಂದು ದೇವಸ್ಥಾನ ಇದೆ ಅಲ್ವಾ, ನನಗೆ ಒಂದು ಬಹಳ ಬಹಳ ಒಂದು ತುಂಬ ಇಷ್ಟವಾದ ದೇವಸ್ಥಾನ ಆಗಿತ್ತದು. ನಾನು ದೊಡ್ಡ ದೈವ ಭಕ್ತೆ ಅಲ್ಲ, ಆದರೂ ನನಗೆ ಏನು ಹೇಳೋದು, ಈ ಧರ್ಮಸ್ಥಳ ಅನ್ನೋ ಒಂದು ಕ್ಷೇತ್ರ ಅಂದರೆ ನನಗೆ ಬಹಳ ಬಹಳ ಪ್ರಿಯವಾಗಿತ್ತು. ನನಗೆ ಅಂತಲ್ಲ, ಅದು ಸಾಮಾನ್ಯ ಎಲ್ಲರಿಗೂ ಧರ್ಮಸ್ಥಳ ಅನ್ನೋ ಕ್ಷೇತ್ರ ಆ ಥರ ಇತ್ತು. ಅದು ಮುಖ್ಯ ಕಾರಣ ಅಂದರೆ ನಮ್ಮ ಅಮ್ಮ ನಾವು ಚಿಕ್ಕದಿರುವಾಗ ಅದರ ಬಗ್ಗೆ ಭಯ ಹುಟ್ಟಿಸಿರುವ ಭಯ. ಯಾಕಂದರೆ ಕಿಚನಲ್ಲಿ ಅಥವಾ ಮನೆ ಒಳಗಡೆ ಧರ್ಮಸ್ಥಳ ಅಂತ ಹೇಳುವಾಗ ಒಂದು ಆ ಹೆಸರು ಎತ್ತಿದಾಗ ಅಮ್ಮ ಅಯ್ಯೋ ಅಯ್ಯೋ ತಪ್ಪು ತಪ್ಪು ಅಂತ ತಪ್ಪು ಹಣ ಕಟ್ತಾಯಿದ್ರು. 10 ಪೈಸೆ, 20 ಪೈಸೆ, 50 ಪೈಸೆ, ಅಲ್ಲಿ ಅವತ್ತು ದೊಡ್ಡ ದುಡ್ಡು ಅಲ್ವ ಅದು. ಈ ಥರ ಒಂದು ತಪ್ಪು ಕಟ್ತಾಯಿದ್ರಮ್ಮ. ಮತ್ತು ಆಣೆ ಹಾಕಿದರೆ ಅಲ್ಲಿಯ ಧರ್ಮಾಧಿಕಾರಿಯ ಕಾಲೆಲ್ಲ ಹಿಡಿಬೇಕಂತದ್ದು ಅಷ್ಟು ಸುಲಭ ಅಲ್ಲ ಅಲ್ಲ ಅವರನ್ನು ಸಿಗೋದು. ಅವರಲ್ಲಿ ಕ್ಯೂ ನಿಂತು ಆಮೇಲೆ ಕ್ಷಮೆ ಕೇಳಿ ಇಂಥ ತುಂಬ ಹಲವಾರು ಪದ್ಧತಿಗಳೆಲ್ಲ ಇತ್ತು. ಅಂಥ ಒಂದು ಹೆಸರುವಾಸಿಯಾದ ಒಂದು ಪುಣ್ಯಕ್ಷೇತ್ರ. ನನಗೂ ಅಷ್ಟೇ, ನಾನು ತುಂಬ ದುಃಖ ಆಗುವಾಗ ನಾನು ಇದ್ದಿದ್ದರಲ್ಲಿ ಸ್ವಲ್ಪ ದೊಡ್ಡ ಭಕ್ತಳಲ್ಲ ಅಂದರೂ ಒಂದು ರೀತಿಯ ಶಿವಭಕ್ತೆ ಅಂತ ಹೇಳ್ಬೋದು. ಆದರೆ ಆ ಸಮಯದಲ್ಲೆಲ್ಲ ನಮಗೆ ಏನೇ ಬರುವಾಗ ಶಿವ ಅಂತಂದಾಗ ತಕ್ಷಣ ನನಗೆ ಅಲ್ಲಿದ್ದೇ ನೆನಪಾಗೋದು ಆ ಪುಣ್ಯಕ್ಷೇತ್ರದ್ದು. ಆಮೇಲೆ ಕೊರಗಜ್ಜನ ಒಂದು ಇತಿಹಾಸಕ್ಕೂ ಆ ಪುಣ್ಯಕ್ಷೇತ್ರಕ್ಕೂ ಬಹಳವಾದ ಸಂಬಂಧ ಇದೆ. ಅಲ್ಲಿ ನಂದು ಕೊನೆಯ ಭೇಟಿ ಅಂದರೆ 2022, ನಾನು ತಮ್ಮನ ಮಗ ಒಟ್ಟಿಗೆ ಹೋಗಿರೋದು, ಅದೇ ನನ್ನ ಕೊನೆಯ ಭೇಟಿ. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿದರೆ ನಿಜವಾಗ್ಲೂ ನಮಗೇನೆ ದುಃಖ ಆಗ್ತಾಯಿದೆ. ಯಾಕೆಂದರೆ ಅಂತಹ ಒಂದು ಪುಣ್ಯ ಕ್ಷೇತ್ರದಲ್ಲಿ ಇಂತಹ ಒಂದು ಘಟನೆಗಳೆಲ್ಲ ನಡೆದು ಹೋಗಿದೆಯಾ ಅಂತ. ಖಂಡಿತವಾಗಿ ನಡೆದು ಹೋಗಿದರೆ ಅದಕ್ಕೆ ಏನು ಹೇಳೋದು, ಸರಿಯಾದ ಪ್ರತಿಫಲ ಸಿಗಲೇಬೇಕು, ಸರಿಯಾದ ಶಿಕ್ಷೆಗಳು ಕೂಡ ಆಗಲೇಬೇಕು. ಇವಾಗ ನಮ್ಮ ತಮ್ಮ ಬದುಕಿದಿದ್ರೆ ಖಂಡಿತವಾಗಿ ತುಂಬ ಅವನಿಗೆ ಆಶ್ಚರ್ಯ ಆಗ್ತಾಯಿತ್ತು. ಜೊತೆಗೆ ಅವನು ನಂಬ್ತಾನೂ ಇರಲಿಲ್ಲ. ಅಂದರೆ ನನಗಿಂತ ಜಾಸ್ತಿ ಅವನಿಗೆ ಧರ್ಮಸ್ಥಳ ಅಂದರೆ ತುಂಬ ಒಂದು ಇಷ್ಟದ ಕ್ಷೇತ್ರ. ಅವನೇನೇ ಬೇಸರ ಇದ್ದಾಗ ಧರ್ಮಸ್ಥಳ ಸ್ಥಳಕ್ಕೇ ಅವನು ಓಡಿ ಹೋಗ್ತಾ ಇದ್ದಿದ್ದು. ಅಲ್ಲೆಲ್ಲ ಸುತ್ತಾಡಿಕೊಂಡು ಅಲ್ಲಿ ರೂಮ್ ಕೂಡ ಎಲ್ಲ ಕಮ್ಮಿಗೆ ಸಿಗ್ತಾ ಇತ್ತಲ್ವ. ಹೀಗಾಗಿ ಇವತ್ತಿನ ಘಟನೆಗಳು ನೋಡಿದರೆ ಎಲ್ಲವೂ ನಮಗೆ ನಿಜ ಅನ್ನಿಸ್ತಾ ಇದೆ. ಇಲ್ಲಾಂದರೆ ಅವರು ಮುಂದೆ ಬಂದು ಹೇಳಬೇಕಾಗಿತ್ತು, ಎಲ್ಲ ನೋಡಿ, ನಮ್ಮ ಮುಂದೆನೇ ಎಲ್ಲ ಏನು ಅರಣ್ಯ ಪ್ರದೇಶವನ್ನೆಲ್ಲ ಕಳಚಿ ನೋಡಿ ಯಾರ ಹೆಣ ಇದೆ, ನಾವೆಲ್ಲ ಎದುರು ಬಂದು ಅವರೇ ಮಾಡಬೇಕಾದಂತಹ ವಿಚಾರ ಇದು. ಹಾಗಾಗಿ ಇದರಲ್ಲಿ ಏನೋ ತಪ್ಪುಗಳು ಸುಮಾರು ನಡೆದಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಒಬ್ಬರು ಸುಳ್ಳು ಹೇಳ್ಬೋದು, ಇನ್ನೊಬ್ಬರು ಸುಳ್ಳು ಹೇಳ್ಬೋದು, ಇಷ್ಟೊಂದು ಮಂದಿ ಸುಳ್ಳು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನನ್ನ ಕೊನೆಯ ಭೇಟಿ ಅದು. ಇನ್ನು 2027 ನಾನೇನು ತಮ್ಮನ ಜೊತೆ ಹೋಗಿದ್ದೆ, ಅದೇ ಅಲ್ಲಿಗೆ ಕೊನೆಯ ಭೇಟಿ. ಇನ್ಯಾವತ್ತೂ ನಾನು ಹೋಗಲಿಕ್ಕೆ ಇಚ್ಛೆ ಪಡದಂತಹ ಒಂದು ಸ್ಥಳ ಆಗಿದೆ. ಯಾಕೆಂದರೆ ನಾವು ತುಂಬ ಯಾವುದಾದ್ರೂ ಒಂದು ವಸ್ತು ಅಥವಾ ಒಂದು ಜಾಗನ ಒಂದು ಮನುಷ್ಯ ನಂಬಿದಾಗ ನಮಗೆ ಅಲ್ಲಿ ಈ ಥರ ಬೇಸರ ಆದಾಗ ಮತ್ತೆ ಆ ಜಾಗ ಬೇಡ ಅಂತ ಅನ್ನಿಸ್ತಾ ಇರುತ್ತೆ ಅಲ್ವ. ಹಾಗೆ ನಾನಂತೂ ಅಲ್ಲಿಗೆ ಹೋಗಲ್ಲ. ನನಗೆ ಇನ್ನೊಂದು ನೆನಪಿದೆ, ನಾವು 5ನೇ ಕ್ಲಾಸಲ್ಲಿದ್ದಾಗ ನಮ್ಮ 7ನೇ ಕ್ಲಾಸ್ ತನಕ ಕಲಿತ ಶಾಲೆ ಕೂಡ ಬಹಳ ಒಂದು ಪ್ರಸಿದ್ಧಿಯಾದ ಶಾಲೆ. ಆ ಶಾಲೆಯಲ್ಲಿ ಅಲ್ಲಿಯ ಧರ್ಮಾಧಿಕಾರಿಯನ್ನು, ಅಲ್ಲಿ ನಾನು 5ನೇ ಕ್ಲಾಸಲ್ಲಿರುವಾಗ ನಮ್ಮ ಶಾಲೆಗೆ 50ನೇ ವರ್ಷ ಆಗಿತ್ತು. ಆಗ ಅಲ್ಲಿಯ ಧರ್ಮಾಧಿಕಾರಿಗಳು ಅಲ್ಲಿ ಏನು ಹೇಳೋದು ಮುಖ್ಯ ಒಂದು ಅಧ್ಯಕ್ಷ ಆಗಿ ಬಂದರು, ಮುಖ್ಯ ಏನು ಅತಿಥಿಯಾಗಿ, ಸಾರಿ, ಮುಖ್ಯ ಅತಿಥಿಯಾಗಿ ಬಂದರು. ಆಗ ನೋಡಬೇಕಲ್ಲಿ ಅವರಿಗೆ ಒಂದು ಕೆಂಪು ಕಾರ್ಪೆಟ್ ಹಾಸಿ ನಾವೆಲ್ಲ ಒಂದೊಂದು ಒಂದು 50 50 50 ಮಕ್ಕಳು ಒಂದೊಂದು ರೀತಿಯದು. ಈಗ ನನಗೆ ಒಂದು ಕೆಂಪು ಬ್ಲೌಸು, ನೀಲಿ ಅಂಗಿ, ಹಾಗೆ ನಾವೊಂದು 50 ಮಕ್ಕಳು ಹಾಗೆ, ಇನ್ನೂ ಎಲ್ಲರಿಗೂ ಅದೇ ಬಣ್ಣದ್ದು. ಆದರೆ ಒಂದೊಂದು ಟೀಮಿಗೆ ಒಂದೊಂದು ಕೆಲಸ. ನನಗೆ ಹೂವು ಹಾಕೋದಿತ್ತು, ನಮಗೊಂದು 50 ಜನಕ್ಕೆ ಹೂವು ಅವರ ಮೇಲೆ, ಅವರು ಕಾರ್ಪೆಟ್ ಮೇಲೆ ನಡಿಬೇಕಂದ್ರೆ ಹೂವು ಹಾಕೋದು. ಆಗಲೇ ನನಗೆ ಅವರ ಮೇಲೆ ಅಪಾರ ಭಕ್ತಿ ಬಂದಿತ್ತು ಅದನ್ನೆಲ್ಲ ನೋಡಿ. ಆಮೇಲೆ ಕೆಲವರು ಪನ್ನೀರು ಕೊಡೆಯೋದು, ಕೆಲವರು ಅವರ ಕೈಯಲ್ಲಿ ಹೂವಿನ ಅವರಿಗೆ ಹೂವಿನ ಹಾರ ಹಾಕೋದು, ಇಂಥದ್ದು ತುಂಬ ಇತ್ತು. ಆ ಧರ್ಮಾಧಿಕಾರಿನೇ ಅಲ್ಲಿಯ ಮುಖ್ಯ ಅತಿಥಿಯಾಗಿತ್ತು. ಹಾಗೆ ಚಿಕ್ಕ ವಯಸ್ಸಿಂದ ನಮಗೆ ಅಲ್ಲಿಗೆ ಇದು ಬಂತು. ಆಮೇಲೆ ತುಂಬ ಅಲ್ಲಿದು ಬೇರೆ ಎಲ್ಲ ವಿಶೇಷ ಅಂದರೆ ಅಲ್ಲಿ ಎಲ್ಲ ಈ ವಯಸ್ಸಿಗೆ ಬರುವ ಮಕ್ಕಳನ್ನಲ್ಲಿ ಕರ್ಕೊಂಡೋದ್ರೆ ಅಲ್ಲಿಯೇ ಕೆಲಸಕ್ಕೆ, ಅಲ್ಲಿ ಏನಾದರೂ ಅವ್ರು ಇದಾಯ್ತಂದರೆ ಅಲ್ಲೇ ಕೆಲಸಕ್ಕೆ ನಿಲ್ಲಿಸಬೇಕು, ಇಂಥದ್ದೆಲ್ಲ ತುಂಬ ಸಂಪ್ರದಾಯಗಳಿತ್ತು. ಹಾಗಾಗಿ ಇವಾಗ ಅದೆಲ್ಲ ಯೋಚನೆಗೆ ಬಂದಾಗ ಇದೆಲ್ಲ ಇಷ್ಟೆಲ್ಲ ಎಲ್ಲರೂ ಮಾಡಿದ್ದಿದ್ದು ಸುಳ್ಳಾ ಹೀಗೆ ಅನ್ನಿಸ್ಬಿಡುತ್ತೆ. ಯಾಕೆಂದರೆ ಅವರು ಅಲ್ಲಿಂದ ಧ್ವನಿ ಎತ್ತಬೇಕಾಗಿತ್ತು. ಅಲ್ಲಿಂದ ಧ್ವನಿ ಎತ್ತಿದರೆ ನಮಗೆ ಎಲ್ಲರಿಗೂ ನಂಬಿಕೆ ಬರ್ತಾಯಿತ್ತು, ಹೌದು ಇವರದ್ದು ಬೇರೆ ಇನ್ನೇನೋ ರಾಜಕೀಯ ನಡೀತಾ ಇದೆ ಅಂತ ಅಲ್ಲ, ಇದು ಅವರು ಮುಂದೆ ಬರ್ತಾ ಇಲ್ಲ, ಧ್ವನಿ ಎತ್ತುತ್ತಾ ಇಲ್ಲ, ಇದಕ್ಕೆ ಯಾವುದೇ ಉತ್ತರವನ್ನು ಅವರು ಕೊಡ್ತಾ ಇಲ್ಲ, ಇದಕ್ಕೆ ಹೋರಾಟ ಮಾಡಿದವರೆಲ್ಲ ಕಣ್ಮರೆ ಆಗ್ತಾ ಇದ್ದಾರೆ. ಇದೆಲ್ಲ ನೋಡಿದಾಗ ಸಮಥಿಂಗ್ ಏನೋ ರಾಂಗ್ ಅಂತ ಅನ್ನಿಸ್ತಾ ಇದೆ. ಇದರಲ್ಲಿ ನಮ್ಗೆ ಯಾರು ಬೈದರೂ ಪರವಾಗಿಲ್ಲ. ಇನ್ನೊಂದು ಹೇಳಬೇಕಂದ್ರೆ ಖಾಸಗಿ ಚಾನಲ್ ಅವರ ಬಗ್ಗೆ ನಿಜವಾಗ್ಲೂ ನಗು ಬರ್ತಾ ಇದೆ. ನಮಗೆ ಒಳ್ಳೊಳ್ಳೆ ಯೂಟ್ಯೂಬರ್ಸ್ ಇದರ ಬಗ್ಗೆ ತುಂಬ ಒಳ್ಳೆಯ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಈ ಸತ್ಯಕ್ಕಾಗಿ ಅವರು ಹೋರಾಡಿದ್ದಾರೆ. ಇದನ್ನೆಲ್ಲ ನೋಡಿ ಈ ಖಾಸಗಿ ಚಾನಲು ಒಬ್ಬರು ನಿನ್ನೆನ ಮೊನ್ನೆನ ಬಂದರು ಎದುರುಗಡೆ, ನನಗೆ ಗೊತ್ತಿಲ್ಲ ಅದು ಯಾವುದು ಅಂತ ಸರಿಯಾಗಿ.
ಅವರು ಬಂದಿದ್ದರ ಹಿಂದೆ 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 ಪ್ರತಿಯೊಂದು ಖಾಸಗಿ ಚಾನಲ್ ಬರಲಿಕ್ಕೆ ಶುರು ಆಯಿತು, ಧ್ವನಿ ಎತ್ತಲಿಕ್ಕೆ ಶುರು ಮಾಡಿದ್ದಾರೆ ಒಬ್ಬರನ್ನು ನೋಡಿ. ಅಂದರೆ ಸ್ವಂತ ಧೈರ್ಯದಿಂದ ಯಾರೂ ಬಂದಿಲ್ಲ. ಹಾಗಾಗಿ ಒಂದು ಯಾರೋ ಒಂದು ಗರ್ಭಿಣಿ ಆದಾಗ ಖಾಸಗಿ ಚಾನಲ್ ಅವರಿಗೆ ಹಬ್ಬ, ಇನ್ನೆಲ್ಲೋ ಒಬ್ಬರು ಮದುವೆ ಆದಾಗ, ಸೆಲೆಬ್ರಿಟಿ ಮದುವೆ ಆದಾಗಲೂ ಅವರಿಗೆ ಹಬ್ಬ, ಸೆಲೆಬ್ರಿಟಿ ಯಾರೋ ಸತ್ತಾಗಲೂ ಅವರಿಗೆ ಹಬ್ಬ. ಹಾಗಾಗಿ ಇಂಥ ಒಂದು ದೊಡ್ಡ ವಿಷಯಕ್ಕೆ, ಅದು ನಮ್ಮ ಕರ್ನಾಟಕದಲ್ಲಿ ನಡೆದ ವಿಷಯಕ್ಕೆ ನಮ್ಮ ಕರ್ನಾಟಕದ ಖಾಸಗಿ ಚಾನಲ್ ಅವರು ಬಂದಿಲ್ಲ ಅಂದರೆ ಎಂಥ ನಾಚಿಕೆಡು ಅಂತ ಹೇಳಬೇಕು. ಯಾಕೆಂದರೆ ಮೊದಲು ಬಂದಿರೋದೇ ಒಳ್ಳೊಳ್ಳೆ ಯೂಟ್ಯೂಬರ್ಸ್, ಫೇಮಸ್ ಯೂಟ್ಯೂಬರ್ಸ್ ಬಂದಿರೋದು. ಇವರಿಗೆ ಯಾರಿಗೆ ಬರುವ ಧೈರ್ಯ ಇರಲಿಲ್ಲ. ಯಾಕಂದರೆ ಎಲ್ಲಿ ನಮ್ಮ ಚಾನಲ್ ಬ್ಯಾನ್ ಆಗುತ್ತೋ ಏನಾಗುತ್ತೋ ಹಾಗೆಲ್ಲ ಒಂದು ಭಯ ಇತ್ತು ಅವರಿಗೆ. ಹಾಗೆ ನಿನ್ನೆ ಯಾರೋ ಒಬ್ಬರು ಬಂದಿದ್ದರೆ, ಹಿಂದೆ ಒಬ್ಬೊಬ್ಬರು ಬಂದು ಒಬ್ಬೊಬ್ಬರು ಬಂದು ಇವಾಗ ಜನಗಳನ್ನು ಕೂರಿಸಿ ಚರ್ಚೆ ಶುರುವಾಗಿದೆ. ಆದರೆ ಈ ಚರ್ಚೆಗೆಲ್ಲ ಮುಕ್ತಿ ಇದೆಯಾ ಅಂತ ನಮ್ಗೆ ಗೊತ್ತಿಲ್ಲ. ಮುಕ್ತಿ ಸಿಗುವಾಗಿದ್ದರೆ ಯಾವಾಗಲೂ ಸಿಗಬೇಕಾಗಿತ್ತು. ಇದು ಹೀಗೇ ಹೋಗಿ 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 ಎಲ್ಲೋ ಒಂದು ಕಡೆ ಇದು ಹಳ್ಳ ಹಿಡಿದು ಹೋಗೋದು ಗ್ಯಾರಂಟಿ. ಅಕಸ್ಮಾತ್ ಇದಕ್ಕೆ ಒಂದು ನ್ಯಾಯ ಸಿಕ್ಕಿದಿದ್ರೆ ನಮ್ಮಂಥ ಹಳೆಯ ಭಕ್ತರು, ನಾನು ಹೊಸ ಭಕ್ತಳಂತೂ ಅಲ್ಲ, ನಾನು ದೇವರನ್ನು ನಂಬೋದು ಬಿಟ್ಟಿದ್ದೀನಿ, ಹಾಗಾಗಿ ನಾನು ಹೊಸ ಭಕ್ತಳಲ್ಲ, ನಮ್ಮಂಥ ಹಳೆ ಭಕ್ತರಿಗೆ, ಇವಾಗಿನ ಹೊಸ ಭಕ್ತರಿಗೆ, ಅಲ್ಲಿಯ ನೆಲವನ್ನೇ ನಂಬಿ ಬದುಕೋರಿಗೆ ಒಂದು ಖುಷಿ ಆಗ್ತಾಯಿತ್ತು. ಯಾಕಂದರೆ ಅವರು ಒಂದು ಅವರಿಗೆ ಶಿಕ್ಷೆ ಆಗಬೇಕು, ಅಥವಾ ಅವರು ಎದ್ದು ಬಂದು ಇಲ್ಲ ಎಲ್ಲ ಕಡೆ ನೋಡಿ ಅಂತೆಲ್ಲ ಕಳಚಿ ನೋಡ್ಬೋದು, ಎಲ್ಲೆಲ್ಲಿ ಹೂತು ಹಾಕಿದ್ದಾರೆ ಎಲ್ಲ ನೋಡ್ಬೋದು ಅಂತ ಅವರು ಮುಂದೆ ಬರಬೇಕಲ್ವ, ಯಾಕೆ ಬರ್ತಾ ಇಲ್ಲ ಅಲ್ಲ? ನಾವು ತಪ್ಪು ಮಾಡಿದಾಗಲೇ ಅಷ್ಟೇ ಅಲ್ವ ನಮಗೆ ಬಾಯಿಗೆ. ತಪ್ಪು ಮಾಡದವರು ಸಾಮಾನ್ಯ ಯಾರೂ ಇಲ್ಲ. ನಾನು ಮಾಡಿದ್ದೇನೆ, ಬೇರೆಯವರು ಮಾಡ್ತಾರೆ, ಎಲ್ಲರೂ ಈ ಪ್ರಪಂಚದಲ್ಲಿ ತಪ್ಪು ಮಾಡಿದ್ದಾರೆ. ಇದು ಇಷ್ಟೊಂದು ಅನ್ಯಾಯವಾಗಿ ಇಷ್ಟೊಂದು ಹೆಣ್ಣು ಮಕ್ಕಳನ್ನು ಕೊಂದು ಇದು ತಪ್ಪು ಅಂತ ಹೇಳೋದಲ್ಲ, ಇದು ಅನ್ಯಾಯದ ಪರಮಾವಧಿ ಅಂತ ಹೇಳ್ಬೋದು. ಅಲ್ಲಿಯ ಕಾಡುಗಳೆಲ್ಲ ಸಾಮಾನ್ಯವಾಗಿ ಹೀಗೆ ಇದೆ ಅಲ್ವ ನೋಡಲಿಕ್ಕೆ, ಸ್ವಲ್ಪ ಇನ್ನೂ ದಟ್ಟವಾಗಿರ್ಬೋದು. ಹಾಗಾಗಿ ಇಂಥ ಒಂದು ಜಾಗದಲ್ಲಿ ಒಂದು ಹೂತಿಟ್ಟ ಒಂದು ಏನಾದರೂ ಇವಾಗ ಹೂತಿಟ್ಟ ಬಾಡಿದು ಬೋನಾದರೂ ಇರ್ಬೋದಲ್ಲ, ಅದನ್ನು ತೆಗೆಯೋದು ಬಹಳ ದೊಡ್ಡ ವಿಷಯನ ಅಲ್ಲವೇ ಅಲ್ಲ. ಏನಾದರೂ ಅಲ್ಲಿ ಅಂಥದ್ದು ನಡೆದಿದ್ದರೆ ಖಂಡಿತವಾಗಿ ಅದರ ಕುರುಹುಗಳು ಇದ್ದೇ ಇರುತ್ತೆ. ಹಾಗಾಗಿ ಅವರು ಮುಂದೆ ಬಂದು ಹೇಳಬೇಕು, ನೋಡಿ ಇಷ್ಟೆಲ್ಲ ನಮ್ಮ ಮೇಲೆ ಅಪವಾದ ಹೊರಿಸ್ತಾರಲ್ಲ, ಇಲ್ಲಿ ನೋಡಲೇಬೇಕು ಅಂತ ಅವರ ಬಾಯಿಂದ ಬರಬೇಕಿತ್ತು, ಅದು ಯಾಕೆ ಬರ್ತಾ ಇಲ್ಲ? ಹಾಗಾಗಿ ಇದಕ್ಕೆ ಒಂದು ಏನು ಹೇಳೋದು, ನ್ಯಾಯ ಸಿಗಲೇಬೇಕು. ಏನಿಲ್ಲ, ಸತ್ತು ಹೋದವರೆಲ್ಲ ಹೋದರು, ಕಣ್ಮರೆ ಆದವರು ಕಣ್ಮರೆ ಆದರು, ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು ನ್ಯಾಯವಾದರೂ ಸಿಕ್ಕಿದರೆ ಚೆನ್ನಾಗಿತ್ತು. ಈಗ ನನ್ನ ಒಂದು ಗೆಳತಿಯ 3 ಮಕ್ಕಳು ಅದೇ ಅಲ್ಲಿಯದೇ ಒಂದು ಏನು ಹೇಳೋದು, ಅಲ್ಲಿಯದೇ ಕಾಲೇಜಲ್ಲಿ ಓದಿ ಅಲ್ಲೇ ಅವರು ಹಾಸ್ಟೆಲಲ್ಲಿ ಇದ್ದು ಓದ್ಕೊಂಡಿದ್ದು. ನಿಜವಾಗ್ಲೂ ಈಗ ಆಶ್ಚರ್ಯ ಆಗುತ್ತೆ ನಮಗೆ, ಎಷ್ಟೆಷ್ಟು ಚಂದದ ಹೆಣ್ಣು ಮಕ್ಕಳವರು, ಅವರೆಲ್ಲ ಒಂದು ಜೀವಂತವಾಗಿ ಬಂದಿದ್ದೇ ಆಶ್ಚರ್ಯ ಆಗಿರ್ಬೋದು. ಯಾಕೆಂದರೆ 14ರಲ್ಲಿ ಅಲ್ಲಿದು ಎಲ್ಲ ಆರ್ಭಟ ನಿಂತು ಹೋಗಿದೆ ಅಂತ ಅನ್ನಿಸುತ್ತೆ. ಕೊನೆಯ ಒಂದು ಏನು ಹೇಳೋದು, ಕೊನೆಯ ಸಾವು, ಇಲ್ಲಿ ಹೆಸರು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಅದು ಯಾವಾಗ ಮುನ್ನೆಲೆಗೆ ಬಂತು ಆವಾಗಲೇ ಅಲ್ಲಿದ್ದೆಲ್ಲ ಅನ್ಯಾಯಗಳಿಗೆ ಕೊನೆ ಆಗಿದೆ ಅಂತ ಅನ್ನಿಸುತ್ತೆ. ಆದರೆ ಈ ಹಿಂದೆ ನಡೆದ ಅನ್ಯಾಯಕ್ಕೆ ಒಂದು ಪ್ರತೀಕಾರ, ಪ್ರತಿಫಲ ಸಿಗಲೇಬೇಕು. ನಾನು ಕೂಡ ಖಂಡಿತವಾಗಿ ಹೋರಾಟಕ್ಕೆ ಜೈ. ಯಾಕಂದರೆ ಧರ್ಮಸ್ಥಳಕ್ಕೂ ನಮಗೆಲ್ಲ ಬಹಳ ದೂರನೇ ಇಲ್ಲ, ಒಂದು 2.5 ಗಂಟೆ ಅಥವಾ 3 ಗಂಟೆಯಲ್ಲಿ ಹೋಗ್ಬೋದಾದಂಥ ಜಾಗ. ಹಾಗಾಗಿ ನಾವು ಹೇಳೋದು ಪ್ರತಿಯೊಬ್ಬರು, ನಾನು ತುಂಬ ಇಂಟ್ರೆಸ್ಟಿಂದ ಪ್ರತಿಯೊಬ್ಬರ ವೀಡಿಯೋಗಳನ್ನು ಕೂಡ ನಾನು ನೋಡ್ತಾ ಇದ್ದೀನಿ ತುಂಬ ದಿನದಿಂದ. ಯಾಕೆ ನಮ್ಮದೊಂದು ಬಹಳ ಇಷ್ಟವಾದ ಪುಣ್ಯಕ್ಷೇತ್ರ ಆಗಿರೋದ್ರಿಂದ ನನಗೆ ಗಮನ ತುಂಬ ಆ ಕಡೆ ಹೋಗುತ್ತೆ ಬಿಟ್ಟರೆ ಆಶ್ಚರ್ಯವೂ ಕೂಡ ಆಗುತ್ತೆ. ಹಾಗಾಗಿ ಅಲ್ಲಿ ನ್ಯಾಯ ಸಿಗಲೇಬೇಕು, ನ್ಯಾಯಕ್ಕಾಗಿ ಹೋರಾಡಲೇಬೇಕು. ಹೋರಾಡದವರಿಗಂತೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ನಮಗೆ ಹೋರಾಟಕ್ಕಾದರೂ ಮುಂದೆ ಹೇಳಿದ್ರಲ್ವ, ಹಾಗೆ ಏನು ಹೇಳೋದು, ಉತ್ತರ ಕುಮಾರನಾಗಿ ಅವಿತುಕೊಂಡ ಖಾಸಗಿ ಚಾನಲ್ಗಳಿಗೂ, ಕನ್ನಡ ಖಾಸಗಿ ಚಾನಲ್ಗಳಿಗೂ ಧಿಕ್ಕಾರ. ಸಣ್ಣ ಸಣ್ಣ ವಿಷಯವನ್ನು ಹೈಲೈಟ್ ಮಾಡಿ ತೋರಿಸುವ ನಿಮಗೆ ಇಂಥ ದೊಡ್ಡ ವಿಚಾರ ಯಾಕೆ ಕಣ್ಣಿಗೆ ಕಾಣಿಸಿಲ್ಲ ಎಂಬುದೇ ನಮಗೆ ಆಶ್ಚರ್ಯ. ಹಾಗಾಗಿ ಯಾವುದಾದ್ರೂ ಇದಕ್ಕೆ ಇಂಥ ಅನ್ಯಾಯಕ್ಕೆ ಶಿಕ್ಷೆ ಆಗಿದರೆ ಅದು ಖಾಸಗಿ ಯೂಟ್ಯೂಬರ್ಸಿಂದ ಹೇಳ್ಬೋದು, ಇನ್ನು ಕೆಲವು ವಕೀಲರು, ಕೆಲವು ಹೋರಾಟಗಾರರಿಂದ ಅಂತ ಹೇಳ್ಬೋದು, ಮತ್ತು ಅಲ್ಲಿಯ ಕೆಲವು ಜನತೆಗಳು ಮುಂದೆ ಬಂದಿದ್ದಾರೆ ಅವರಿಂದ ಅಂತ ಹೇಳ್ಬೋದು. ಖಾಸಗಿ ಚಾನೆಲ್ಗಳಿಂದ ಅಲ್ಲವೇ ಅಲ್ಲ. ಅವರು ನಾಳೆ ಇದಕ್ಕೆ ನ್ಯಾಯ ಸಿಕ್ಕಿದಾಗ ಅವರು ಹೇಳ್ಬೋದು, ನಮ್ಮಿಂದ ಮೊದಲು, ನಮ್ಮದೇ ಮೊದಲು, ನಮ್ಮದೇ ಫಸ್ಟು. ಎಲ್ಲವೂ ಸುಳ್ಳು, ಎಲ್ಲವೂ ಈಗ ಮಾಡ್ತಾ ಇರೋದು TRPಗೋಸ್ಕರ. ಹಾಗಾಗಿ ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರೂ ಇದನ್ನು ತುಂಬ ಗಮನವಿಟ್ಟು ನಾವೆಲ್ಲ ನೋಡ್ತಾ ಇರೋಣ, ಎಲ್ಲಿ ತನಕ ಇದು ಮುಂದೆ ಹೋಗುತ್ತೆ, ಯಾವಾಗ ನ್ಯಾಯ ಸಿಗುತ್ತೆ, ಯಾವಾಗ ಯಾರು ಜೈಲಲ್ಲಿ ಆಗ್ತಾರೆ. ಆಗಿಲ್ಲ ಅಂದರೆ ಇದಕ್ಕೆ ಬಹಳ ದೊಡ್ಡ ಒಂದು ಏನು ಹೇಳೋದು ಕತೆಗಳೇ ಅಡಗಿದೆ ಇದರಲ್ಲಿ. ರಾಜಕೀಯ ಕೂಡ ಇನ್ವಾಲ್ವ್ ಆಗಿರ್ಬೋದು. ಹಾಗೆ ಎಲ್ರಿಗೂ tata bye, see you, take care. ನಾವು ಪ್ರತಿಯೊಬ್ಬರು ಈಗ ಮುಂದೆ ಬಂದಾಗಲೂ ಅಲ್ಲಿ ನ್ಯಾಯ ಸಿಗ್ಬೋದಲ್ವ ಎಲ್ಲರಿಗೂ, ಪ್ರತಿಯೊಬ್ಬರು. ನನ್ನದು ನಿನ್ನ ನಮ್ಮ ಮನೆಯ ಹುಡುಗಿಯರೋ, ನಮ್ಮ ಕುಟುಂಬದ ಹುಡುಗಿಯರೋ ಅಥವಾ ಇನ್ಯಾರಿಗೂ ಅನ್ಯಾಯ ಆಗಬೇಕು ಅಂತ ಇಲ್ಲಲ್ಲ. ಇಂಥದ್ದು ಅಟ್ಲೀಸ್ಟ್ ಯಾರಿಗೂ ಆಗಬಾರ್ದು, ಧರ್ಮದ ಹೆಸರಲ್ಲಿ ಇದಾಗಿರೋದು.